ಏಪ್ರಿಲ್ 12ರಿಂದ ಶ್ರೀ ಮಾತಾ ಸಂಭ್ರಮ, ಡಾಕ್ಟರ್ ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳಿಂದ ಮಾಹಿತಿ. ವರ್ಷ ಪದ್ಧತಿಯಂತೆ ಏಪ್ರಿಲ್ 12ರಿಂದ 14ರವರೆಗೆ 3 ದಿನಗಳ ಕಾಲ ಶ್ರೀಮಾತಾ ಸಂಭ್ರಮ ನಡೆಸಲಾಗುವುದು ಎಂದು ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕ ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಹೇಳಿದರು. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಾಲಯದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಭಿತ್ತಿಪತ್ರ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಏಪ್ರಿಲ್ 12ರಂದು ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ಗಣಪತಿ ಪೂಜೆ, ಆಶ್ಲೇಷ ಬಲಿ ಪೂಜೆ, ನವದುರ್ಗೆ ಹೋಮದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಸಂಜೆ 4 ಗಂಟೆಗೆ ನಗರದ ಎಪಿಎಂಸಿಯಿಂದ ಅಮ್ಮನವರ ದೇವಸ್ಥಾನದವರೆಗೆ ಇಂಚಲ ಸಾಧು ಸಂಸ್ಥಾನದ ಪರಮಪೂಜ್ಯ ಶಿವಾನಂದ ಭಾರತಿ ಮಹಾಸ್ವಾಮೀಜಿಗಳ ಸಾರೋಟ ಉತ್ಸವವನ್ನು ನಡೆಸಲಾಗುವುದು. ಸಾಯಂಕಾಲ 7 ಗಂಟೆಗೆ ನಡೆಯಲಿರುವ ಭವ್ಯ ವೇದಿಕೆ ಕಾರ್ಯಕ್ರಮದಲ್ಲಿ ನಟ ಶರಣ್ ಅವರಿಗೆ ಶಾಂಭವಿ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಏಪ್ರಿಲ್ 13ರಂದು ಮುಂಜಾನೆಯಿಂದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸಾಯಂಕಾಲ 7 ಗಂಟೆಗೆ ಮಾಜಿ ಸೈನಿಕರ ದಂಪತಿಗಳಿಗೆ ಸತ್ಕಾರ ಹಾಗೂ ಖ್ಯಾತ ನಟಿ ಮಾಲಾಶ್ರೀರವರಿಗೆ ಶಾಂಭವಿ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಹಾಗೂ ಏಪ್ರಿಲ್ 14ರಂದು ಮುಂಜಾನೆ ಅಮ್ಮನವರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಸಾಯಂಕಾಲ 7 ಗಂಟೆಗೆ ಧರ್ಮಸಭೆ, ಉತ್ತರ ಕರ್ನಾಟಕದ ಹೆಮ್ಮೆಯ ಸಿಂಗಿಂಗ್ ಕಾಂಪಿಟಿಷನ್ ಶಾಂಭವಿ ಶ್ರೀ ಅವಾರ್ಡ್ಸ್ 2024 ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆ ಹಾಗೂ ಖ್ಯಾತ ಗಾಯಕ ರಾಜೇಶ್ ಕೃಷ್ಣನ್ ಅವರಿಗೆ ಶಾಂಭವಿ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಶ್ರೀಮಾತಾ ಸಂಭ್ರಮದ ಪ್ರಯುಕ್ತ ಧಾರಾವಾಹಿ ನಟ ನಟಿಯರಿಗೆ, ಟಿವಿ ಹಾಗೂ ಡಿಜಿಟಲ್ ಮಾಧ್ಯಮದ ಹಾಸ್ಯ ಕಲಾವಿದರಿಗೆ, ಗಾಯಕರಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. 3 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯಮಾನ್ಯರು, ರೈತಪರ, ಕನ್ನಡಪರ ಹೋರಾಟಗಾರರು ಭಾಗಿಯಾಗಲಿದ್ದು, ವಿದ್ವಾನ್ ಶಾಸ್ತ್ರಿಗಳ ತಂಡದಿಂದ ವಿವಿಧ ಪೂಜಾ ಕೈಂಕರ್ಯಗಳು ನಡೆಯಲಿವೆ ಎಂದು ತಿಳಿಸಿದರು.
ಪ್ರತಿಭೆಗಳನ್ನ ಗುರುತು ಮಾಡಲಿಕ್ಕೆ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ನಡೀತಕ್ಕಂಥದ್ದು. ಆ ಸಂದರ್ಭದಲ್ಲಿ 2024ರ ಶಾಂಭು ಶ್ರೀ ಪ್ರಶಸ್ತಿಯನ್ನ ಖ್ಯಾತ ಸಂಗೀತ ನಿರ್ದೇಶಕ, ಮಾಂತ್ರಿಕ ಬ್ರಹ್ಮ ಖ್ಯಾತಿಯನ್ನು ಪಡೆದಿರುವಂತ ರಾಜೇಶ್ ಕೃಷ್ಣನ್ ಸರ್ ಅವರಿಗೆ ಶಾಂಭು ಶ್ರೀ ಪ್ರಶಸ್ತಿಯನ್ನ ಕೊಡಮಾಡ್ತಕ್ಕಂಥದ್ದು. ಈ 3 ದಿನಗಳ ಪರ್ಯಂತರ ನಮ್ಮ ಉತ್ತರ ಕರ್ನಾಟಕದ ಭಾಗದ ಅನೇಕ ಜನ ಕಲಾವಿದರನ್ನ, ಅದರ ಜೊತೆಗೆ ಮಠಾಧೀಶರನ್ನ, ಜಗದ್ಗುರು ಮಹಾಸನ್ನಿಧಿಯವರನ್ನ ಬರಮಾಡಿಕೊಂಡು ನಮ್ಮ ಭಾಗದ ಜನರಿಗೆ, ಭಕ್ತರಿಗೆ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬರುವಂತ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಕ್ತ ಮಹಾಶಯರು ಆಗಮಿಸಿ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದವನ್ನ ಪಡೆದುಕೊಳ್ಬೇಕು. ತಾಯಿ ದುರ್ಗಾ ಪರಮೇಶ್ವರ ಕೃಪಾ ದೃಷ್ಟಿ ಸದಾಕಾಲ ನಿಮ್ಮ ಮೇಲ್ಗಡೆ ಇರಲಿ ಅಂತ ಶುಭವನ್ನು ಹಾರೈಸ್ತಾ, ತಾವು ಬನ್ನಿ, ತಮ್ಮ ಮನೆಯವರನ್ನೆಲ್ಲರನ್ನೂ ಕೂಡ ಕರೆತನ್ನಿ ಅನ್ನುವಂಥ ಪ್ರೀತಿಯ ಆಮಂತ್ರಣವನ್ನ ನಾವೊಂದು ಮಾಧ್ಯಮದ ಮುಖಾಂತರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.
ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷರಾದ ರಾಜಣ್ಣ ಜನ್ಮಟ್ಟಿ ಹಾಗೂ ನಗರದ ಮುಖಂಡರಾದ ಪ್ರಮೋದ್ ಕುಮಾರ್ ಒಕ್ಕುಂದಮಠ ಮಾತನಾಡಿದರು.
ಶ್ರೀ ಮಾತಾ ಸಂಭ್ರಮ 2024 ಇದೇ ಬರುವ ಏಪ್ರಿಲ್ನಂದು ಶುಕ್ರವಾರ ದಿನಾಂಕ 12ರಿಂದ 14/4/2024ರವರೆಗೆ ಶ್ರೀ ಮಾತಾ ಸಂಭ್ರಮ ಶ್ರೀ ಡಾಕ್ಟರ್ ವೇದಮೂರ್ತಿ ಮಹಾಂತಯ್ಯ ಶಾಸ್ತ್ರಿಗಳ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದ್ದು, ಈ ಶ್ರೀ ಮಾತಾ ಜಾತ್ರಾ ಮಹೋತ್ಸವಕ್ಕೆ ಸಮಸ್ತ ನಾಡಿನ ಜನತೆ ಆಗಮಿಸಿ ಮಾತೆ ದುರ್ಗಾ ಪರಮೇಶ್ವರಿಯ ಒಂದು ಕೃಪೆಗೆ ಪಾತ್ರರಾಗಬೇಕು. ಈ ನಾಡಿನ ಸಮಸ್ತ ಜನತೆ ಬಂದು ಈ ಒಂದು ಮಾತಾ ಸಂಭ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ, ಯಾಕಂದ್ರೆ ಈ ಒಂದು ನಾಡಿನ ಎಲ್ಲ ಪೂಜ್ಯರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಪೂಜ್ಯರ ಆಶೀರ್ವಾದವನ್ನು ಈ ನಾಡಿನ ಸಮಸ್ತ ಜನತೆ ಪಡೆಯಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ನಗರದ ಶ್ರೀ ಮಾತಾ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಶ್ರೀ ಮಾತಾ ಸಂಭ್ರಮ 2024 ಶುಕ್ರವಾರ ದಿನಾಂಕ 12/4/2024ರಿಂದ 14/4/2024ರವರೆಗೆ ವಿಜೃಂಭಣೆಯಿಂದ ಜರುಗುವುದು. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಜಾತ್ರೆಗೆ ಆಗಮಿಸಿ ದುರ್ಗಾ ಪರಮೇಶ್ವರಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ತಮ್ಮೆಲ್ಲರನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುತ್ತೇನೆ.
ಪತ್ರಕರ್ತರಾದ ಕುಮಾರ್ ರೇಷ್ಮಿ, ಮಹಾಂತೇಶ್ ರಾಜಗೋಳಿ, ಜಾತ್ರಾ ಕಮಿಟಿ ಅಧ್ಯಕ್ಷ ರಾಜು ಕೂಡ್ಸಮ್ಮನವರ್, ಆನಂದ ತೋಟಗಿ, ರಾಜು ದಳವಾಯಿ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಅದನ್ನ ಹಾಕೋರಿ. Yes, sir.